ಎಸ್ ಹರ್ಷಿತ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್, ಈಗ ನೀವು ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ. ಯಾಕೆ ಈ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಅನ್ನೋದು ನಮ್ಗೆ ಗೊತ್ತು. ಆದ್ರೆ ನಿಮ್ಮ ಬಾಯಲ್ಲೇ ಹೇಳಿ, ಯಾಕೆ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ, ಏನೆಲ್ಲ ಒಂದು ಕಾರಣಗಳನ್ನ ಇಟ್ಕೊಂಡಿದ್ರ ಮತ್ತು ಬೇಡಿಕೆಗಳನ್ನ ಇಟ್ಕೊಂಡಿದ್ರ ಮತ್ತು ಈಗ ಪ್ರತಿಭಟನೆಯನ್ನ ಏನ್ ಮಾಡಿದ್ದೀರಾ, ಇದಕ್ಕೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ, ಎಸ್, ಏನ್ ಹೇಳ್ತೀರಾ?
ಅದೇ ಈಗ ನಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಒಂದು ಐದಾರು ಸ್ಟೂಡೆಂಟ್ಸ್ ಇಶ್ಯೂಗಳನ್ನು ಇಟ್ಕೊಂಡು ನಾವು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಅದರಲ್ಲಿ ಪ್ರಮುಖವಾಗಿರುವಂತದ್ದೊಂದು ಪ್ರಮುಖವಾಗಿ ಬಸ್ ಸಮಸ್ಯೆ. ಈಗ ಈ ಶಕ್ತಿ ಯೋಜನೆಯನ್ನು ಜಾರಿಗೆ ಮಾಡಿ ಜಾರಿ ಮಾಡಿದ್ದಾರೆ ಸರ್ಕಾರ. ಅದರಿಂದ ಅನೇಕ ಪ್ರದೇಶಗಳಲ್ಲಿ ಬಸ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಹತ್ಲಿಕ್ಕೆ ಆಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ವಿದ್ಯಾರ್ಥಿ ಪರಿಷತ್ನ ಆಗ್ರಹ ಏನಂತ ಹೇಳಿದ್ರೆ, ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಆ ಬಸ್ಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡಬೇಕು.
ಎಸ್ ಎಸ್
ಮತ್ತೆ ತುಂಬಾ ಸ್ಟೂಡೆಂಟ್ಗಳ ಒಂದು ಅಟೆಂಡೆನ್ಸ್ ನಲ್ಲಿ ಕೂಡ ವ್ಯತ್ಯಯ ಆಗ್ತಾ ಉಂಟು. ಈ ಬಗ್ಗೆ ಸರ್ಕಾರ ಗಮನ ಹರಿಸಬೇಕೆನ್ನುವಂತಹ ಆಗ್ರಹವನ್ನು ವಿದ್ಯಾರ್ಥಿ ಪರಿಷತ್ ಒಂದನೇ ಆಗ್ರಹವಾಗಿ ಮಾಡ್ತಾ ಇದೆ. ಮತ್ತೊಂದು ಪ್ರಮುಖವಾಗಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ರಾಜ್ಯದಲ್ಲಿ ಹಾಸ್ಟೆಲ್ ಪ್ರಕ್ರಿಯೆಯಲ್ಲಿ ವಿಳಂಬ ಆಗ್ತಾ ಇದೆ. ಈಗ ಸ್ಟೂಡೆಂಟ್ಗಳಿಗೆ ಕೆಲವೊಂದು ಕಾಲೇಜ್ ಇದು ಯೂನಿವರ್ಸಿಟಿಗಳಲ್ಲಿ ಜೂನ್ ನಲ್ಲಿ ಕಾಲೇಜ್ ಆರಂಭ ಆದ್ರೂ ಸೆಪ್ಟೆಂಬರ್ ನಲ್ಲಿ ಕಾಲ್ ಫಾರ್ ಮಾಡ್ತಾ ಇದ್ದಾರೆ ಹಾಸ್ಟೆಲ್ಗಳಲ್ಲಿ.
ಹ್ಮ್ ಹ್ಮ್
ಆದ್ರೆ ಮೂರು ತಿಂಗಳು ಆ ವಿದ್ಯಾರ್ಥಿಗಳು ಎಲ್ಲಿರ್ಬೇಕು? ಅಥವಾ ಒಂದು ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ವಿದ್ಯಾರ್ಥಿಗಳು ಕಲೀಲಿಕ್ಕೆ ಬರುವವರು, ಅವರಿಗೆ ಪಿ ಜಿಯನ್ನು ಅಫೋರ್ಡ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ವಿದ್ಯಾರ್ಥಿಗಳ ಶೈಕ್ಷಣಿಕ ಪರಿಸ್ಥಿತಿಯ ಗತಿ ಏನು, ಅವರ ಭವಿಷ್ಯದ ಪ್ರಶ್ನೆ ಏನು ಅನ್ನುವಂತ ಪ್ರಶ್ನೆಯನ್ನು ಇಟ್ಕೊಂಡು ವಿದ್ಯಾರ್ಥಿ ಪರಿಷತ್ ಎರಡನೇ ವಿಷಯವಾಗಿ ಈ ಹಾಸ್ಟೆಲ್ ಪ್ರವೇಶಾತಿಯಲ್ಲಿ ನಡೀತಿರುವಂತಹ ವಿಳಂಬದ ಬಗ್ಗೆ ಒಂದು ಧ್ವನಿಯನ್ನು ಎತ್ತುತ್ತಾ ಇದೆ. ಮತ್ತೊಂದು ಪ್ರಮುಖ ವಿಚಾರ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಇವತ್ತು ರಾಜ್ಯದಲ್ಲಿ ಹಾಸ್ಟೆಲ್ಗಳ ಸಂಖ್ಯೆ ಇದೆಯಾ ಅಂತ ಕೇಳಿದ್ರೆ ಅದು ಕೂಡ ಇಲ್ಲ.
ಹ್ಮ್ ಹ್ಮ್ ಹ್ಮ್
ರಾಜ್ಯದಲ್ಲಿ ಎಷ್ಟು ಲಕ್ಷ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೋ ಅದರ ಸಂಖ್ಯೆಗೆ ಅನುಗುಣವಾಗಿ ಹಾಸ್ಟೆಲ್ಗಳ ಒಂದು ನಿರ್ಮಾಣ ಆಗ್ಬೇಕು, ಅಥವಾ ಅವರಿಗೆ ಹಾಸ್ಟೆಲ್ನಲ್ಲಿ ಉಳಿಲಿಕ್ಕೆ ಸರ್ಕಾರ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕೆನ್ನುವಂತಹ ಒಂದು ಮೂರನೇ ವಿಷಯವನ್ನು ವಿದ್ಯಾರ್ಥಿ ಪರಿಷತ್ ಇಲ್ಲಿ ಎತ್ತಾ ಇದೆ. ಮತ್ತೊಂದು ಪ್ರಮುಖ ವಿಚಾರ ವಿದ್ಯಾರ್ಥಿ ವೇತನ. ನಮ್ಗೆಲ್ರಿಗೂ ಗೊತ್ತಿದೆ, ನಾವು ವಿದ್ಯಾರ್ಥಿ ಪರಿಷತ್ ಕಳೆದ ಅನೇಕ ತಿಂಗಳುಗಳಿಂದ ಈ ವಿದ್ಯಾರ್ಥಿ ವೇತನದ ಬಗ್ಗೆ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೇವೆ. ಆದ್ರೂ ಕೂಡ ಸರ್ಕಾರದಿಂದ ಯಾವುದೇ ರೀತಿಯ ಒಂದು ಆ ಸ್ಪಷ್ಟನೆ ನಮ್ಗೆ ಇನ್ನೂ ಕೂಡ ಸಿಗ್ಲಿಲ್ಲ.
ಹ್ಮ್
ಮತ್ತೊಂದು ಈಗ ಬಸ್ ಪಾಸ್ ವಿತರಣೆ.
ಹ್ಮ್
ಈಗ ಮಂಗಳೂರು ಯೂನಿವರ್ಸಿಟಿ ಗಮನಿಸಿದ್ರೆ, ತುಮಕೂರು ಯೂನಿವರ್ಸಿಟಿ ಗಮನಿಸಿದ್ರೆ ಅಲ್ಲಿಯ ಶೈಕ್ಷಣಿಕ ವೇಳಾಪಟ್ಟಿಗೆ ತುಂಬಾ ವ್ಯತ್ಯಾಸ ಇದೆ.
ಹ್ಮ್
ಆದ್ರೆ ಸರ್ಕಾರ ಒಂದೇ ಟೈಮಲ್ಲಿ ಈ ಬಸ್ ಪಾಸ್ಗಳನ್ನು ಬಿಡುಗಡೆ ಮಾಡೋದ್ರಿಂದ ಆ ಶೈಕ್ಷಣಿಕ ವೇಳಾಪಟ್ಟಿಯಲ್ಲಿರುವಂತಹ ವ್ಯತ್ಯಯಗಳಿಂದ ಈ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗ್ತದೆ. ಹಾಗಾಗಿ ಈ ಯಾರು ಡಿವಿಷನಲ್ ಆಫೀಸರ್ಸ್ ಯಾರು ಇರ್ತಾರೆ ಅವರಿಗೆ ಒಂದು ಚಾರ್ಜ್ ಅನ್ನು ಕೊಟ್ಟು ಆ ಮೂಲಕ ಅವರ ಶೈಕ್ಷಣಿಕ ವೇಳಾಪಟ್ಟಿಗೆ ಅನುಗುಣವಾಗಿ ಈ ಬಸ್ ಪಾಸ್ ಅನ್ನು ಇಶ್ಯೂ ಮಾಡ್ಬೇಕೆನ್ನುವಂತ ಆಗ್ರಹವನ್ನು ಮಾಡ್ತಾ ಇದೆ.
ಮತ್ತೊಂದು, ಈಗ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಯಾರಿದ್ದಾರೋ ಅವರಿಗೆ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನದಿಂದ ಹಲವಾರು ಸೌಲಭ್ಯಗಳನ್ನು ಹಿಂದಿನಿಂದಲೂ ನೀಡಲಾಗ್ತಾ ಇತ್ತು. ಆದ್ರೆ ಈ ವರ್ಷ ಅದನ್ನು ಈ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಾ ಇದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಇಡೀ ಸಾಮಾಜಿಕ ಜಾಲತಾಣಗಳಲ್ಲಿ ಹರಡಿದಾಡ್ತಾ ಇದೆ. ಈ ಬಗ್ಗೆ ಗವರ್ಮೆಂಟ್ ಸ್ಪಷ್ಟತೆಯನ್ನು ಕೊಡ್ಬೇಕೆನ್ನುವಂತ ಈ ಈ ಹತ್ತು ಹಲವು ವಿಚಾರಗಳನ್ನು ಇಟ್ಕೊಂಡು ವಿದ್ಯಾರ್ಥಿ ಪರಿಷತ್ ಇಂದು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದೆ. ಹತ್ತನೇ ತಾರೀಕು ನಾವು ಈ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಎಲ್ಲಾ ನಮ್ಮ ವಿಭಾಗ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ಈ ವಿಚಾರಗಳನ್ನು ಪತ್ರಿಕಾ ಮಾಧ್ಯಮದ ಮುಂದೆ ಇಡುವಂತಹ ಕೆಲಸವನ್ನು ಮಾಡಿದ್ವಿ. ಆನಂತರ ಹನ್ನೆರಡನೇ ತಾರೀಕು ಅಂದ್ರೆ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಯಾರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೋ ಅವರ ಕೇಂದ್ರಗಳಿಗೆ ಮುತ್ತಿಗೆ ಹಾಕುವ ಮೂಲಕ ನಾವು ಪ್ರತಿಭಟನೆಯನ್ನು ಮಾಡ್ತಾ ಸರ್ಕಾರಕ್ಕೆ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ತಿಳಿಸುವಂತ ಕೆಲಸವನ್ನು ಇಡೀ ರಾಜ್ಯಾದ್ಯಂತ ನಾವು ಮಾಡ್ತಾ ಇದ್ದೇವೆ.
ಎಸ್ ಹರ್ಷಿತ್, ಈಗ ಏನು ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ ಹೇಳಿದ್ರಿ, ಹತ್ತನೇ ತಾರೀಕು ಕೂಡ ಪ್ರತಿಭಟನೆಯನ್ನ ಮಾಡಿದ್ವಿ ಮತ್ತು ಹನ್ನೊಂದರಂದು ಏನು ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಎದುರು ಕೂಡ ಪ್ರತಿಭಟನೆಯನ್ನ ಮಾಡಿದ್ರಿ. ಈವರೆಗೆ ನಿಮ್ಮ ಪ್ರತಿಭಟನೆಗೆ ಏನಾದ್ರೂ ಪ್ರತಿಕ್ರಿಯೆ ಬಂದಿದ್ಯಾ ಯಾವ್ದಾದ್ರು ಸಚಿವರಿಂದ? ಈ ಬಗ್ಗೆ ಏನಾದ್ರೂ ಮಾಡ್ಕೊಡ್ತೀನಿ ನಿಮ್ಮ ಮಾತಾದ್ರೂ ಬಂದಿದ್ಯಾ? ಏನಾದ್ರೂ ಪ್ರತಿಕ್ರಿಯೆ ಸಿಕ್ಕಿದ್ಯಾ ಹರ್ಷಿತ್?
ಅಲ್ಲ, ನಾವು ಲಾಸ್ಟ್ ಟೈಮ್ ಈ ಬಸ್ ಪಾಸ್ನ ಇಶ್ಯೂಗಳಿಗೆ, ಸಮಸ್ಯೆಗಳಿಗೆ ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ಆ ಬಸ್ ಪಾಸ್ಗಳನ್ನು ಶೈಕ್ಷಣಿಕ ವೇಳಾಪಟ್ಟಿಗೆ ಅನುಗುಣವಾಗಿ ಬಿಡುಗಡೆ ಮಾಡ್ತೇವೆ ಅನ್ನುವಂತ ಭರವಸೆಯನ್ನು ನೀಡಿದ್ರು. ಈ ಡಿವಿಷನಲ್ ಆಫೀಸರ್ಗಳ ಜೊತೆ ಎಲ್ಲಾ ಕೇಂದ್ರಗಳಲ್ಲಿ ನಾವು ಸಂಪರ್ಕವನ್ನು ಕೂಡ ಮಾಡಿದ್ವಿ.
ಹ್ಮ್ ಹ್ಮ್
ಆವಾಗ ನಮ್ಗೆ ಆ ಭರವಸೆ ಸಿಕ್ಕಿತ್ತು. ಆದ್ರೆ ಇನ್ನು ಕೂಡ ಆ ವಿಚಾರದಲ್ಲಿ ಇನ್ನೂ ಕೂಡ ಸ್ಪಷ್ಟ ನಿರ್ಧಾರ ಯಾರು ಕೂಡ ತಗೊಳ್ತಾ ಇಲ್ಲ.
ಹ್ಮ್ ಹ್ಮ್
ಮತ್ತೊಂದು ವಿಚಾರ, ಈ ಯಾವುದು ಈ ವಿದ್ಯಾರ್ಥಿ ವೇತನ ಇದೆ. ವಿದ್ಯಾರ್ಥಿ ವೇತನದಲ್ಲಿ ಕೂಡ ಸರ್ಕಾರ ಬಿಡುಗಡೆ ಮಾಡ್ತೇವೆ ಅನ್ನುವಂತ ಭರವಸೆಯನ್ನು ಮಾತ್ರ ನೀಡ್ತಾ ಇದೆ. ಈ ಪೊಳ್ಳು ಭರವಸೆಯಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಶೈಕ್ಷಣಿಕ ಭದ್ರತೆ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಈ ವಿಚಾರಗಳನ್ನು ಇಟ್ಕೊಂಡು ಮತ್ತೆ ಮತ್ತೆ ಸರ್ಕಾರದ ಗಮನ ತೆರೆಸುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯ ಒಂದು ಪಾಸಿಟಿವ್ ರೆಸ್ಪಾನ್ಸ್ ನಮ್ಗೆ ಬರ್ತಾ ಇಲ್ಲ ಸರ್ಕಾರದಿಂದ.
ಹ್ಮ್ ಹ್ಮ್ ಹ್ಮ್. ಹಾಗಾದ್ರೆ ಈಗ ಹರ್ಷಿತ್, ಏನು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ, ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಈ ಒಂದು ನಡೆ ಇನ್ನ ಎಲ್ಲಿವರೆಗೂ ಇರುತ್ತೆ? ಅವರು ರೆಸ್ಪಾನ್ಸ್ ಕೊಡೋವರೆಗೂ ಕೂಡ ತಾವು ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ಬೇಕು ಅಂತ ಆ, ಅನ್ಕೊಂಡಿದ್ದೀರಾ ಮತ್ತು ಯಾವ ರೀತಿಯಾಗಿ ಮುಂದಿನ ನಡೆಯನ್ನ ಮಾಡ್ತೀರಾ ಹರ್ಷಿತ್?
ಖಂಡಿತವಾಗಿ ಮ್ಯಾಮ್, ನಾವು ನಾನು ಆಗ್ಲೇ ಹೇಳಿದೆ, ನಾವು ಬಸ್ ಪಾಸ್ ಆಗಿರ್ಬೋದು, ವಿದ್ಯಾರ್ಥಿ ವೇತನದ ಬಗ್ಗೆ ಕಳೆದ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ದೇವೆ.
ಹ್ಮ್ ಹ್ಮ್
ಅಲ್ಲಿ ಸಿಗುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಅದು ಅಂತ ಹೇಳಿದ್ರೆ ಕೇವಲ ಇವತ್ತೊಂದು ಕಾಲ್ ಕೊಟ್ಟಿದ್ದೇವೆ ಅಂತ ಹೇಳಿ ಹೋರಾಟ ಮಾಡುವಂತಹ ಸಂಘಟನೆ ನಮ್ದಲ್ಲ. ಬದಲಾಗಿ ನೀವು ವಿದ್ಯಾರ್ಥಿ ಪರಿಷತ್ನ ಇತಿಹಾಸವನ್ನು ಗಮನಿಸಿದ್ರು ಕೂಡ ಆ ಹೋರಾಟಕ್ಕೊಂದು ತಾರ್ಕಿಕ ಅಂತ್ಯ ತೆಗೆದುಕೊಳ್ಳುವವರೆಗೆ ವಿದ್ಯಾರ್ಥಿ ಪರಿಷತ್ ವಿರಮಿಸುವುದಿಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಈ ವಿಷಯದಲ್ಲಿ ಕೂಡ ವಿರಮಿಸುವಂತಹ ಮಾತಿಲ್ಲ. ಎಲ್ಲಿಯವರೆಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ ಅಲ್ಲಿಯವರೆಗೆ ವಿದ್ಯಾರ್ಥಿ ಪರಿಷತ್ನ ಹೋರಾಟ ನಿತ್ಯ ನಿರಂತರವಾಗಿ ಮುಂದುವರಿಯುತ್ತದೆ.